ನೋಡಿ, ಇದು ಹತ್ತಳ್ಳಿಯಿಂದ ಗಾಣಿಕೊಪ್ಪಲು ಗ್ರಾಮಕ್ಕೆ ತೆರಳುವ ಮುಖ್ಯ ರಸ್ತೆಯಲ್ಲಿ ಬರುವಂಥ ಜಮೀನುಗಳು. ಇದು ಬನ್ನೂರು ಹೆಗ್ಗೆರೆ ಕೋಡಿ ಬಿದ್ದಿರುವ ಕಾರಣ ಈ ಒಂದು ಅವ್ಯವಸ್ಥೆ ಪ್ರತಿ ವರ್ಷವೂ ಕೂಡ ನಡೀತದೆ. ನೋಡಿ, ಇದು ಕಾಲುವೆಗಳು. ನೋಡಿ, ಕಾಲುವೆ ಯಾವ ಥರ ಇದೆ ಅಂತಂದರೆ, ಇದು ಹಳ್ಳ, ಯಾವಾಗಲೂ ನೀರು ಎಳೆಯೋದಕ್ಕೆ ಅಂತಲೇ ಇರೋದು. ಇದು ಯಾವ ವರ್ಷವೂ ಕೂಡ ನಾವು ಇದೇ ರೀತಿ ಆಗ್ತಾಯಿದೆ, ಎಲ್ಲ ಬೆಳ್ಕೊಂಡಿದೆ. ನೋಡಿ, ಇದು ನೀರು ಈ ಸೆತ್ತ ಎಲ್ಲನೂ ಕ್ಲೀನ್ ಮಾಡಿದ್ರೆ ನೀರಾವರಿ ಇಲಾಖೆ ಈ ರೀತಿಯಾದ ತೊಂದರೆಗಳು ಆಗಲ್ಲ. ಮತ್ತು ಇದರೆಲ್ಲ ಒತ್ತುವರಿಗಳಾಗಿದೆ, ಜಮೀನುಗಳ ರೈತರಾಗ್ಬೋದು ಇರ್ಬೋದು, ಒತ್ತುವರಿ ಆಗಿದೆ. ಇದನ್ನೆಲ್ಲ ಒಂದು ಸಾರಿ ತಾಲೂಕು ಆಡಳಿತ ನಿಂತ್ಕೊಂಡು ಸರ್ವೇರ್ನ ನೇಮಕ ಮಾಡಿ ಒಂದು ಒತ್ತುವರಿಯನ್ನು ತೆರವುಗೊಳಿಸಿದ್ರೆ ಇದು ಯಾವುದೇ ರೀತಿ ತೊಂದರೆ ಆಗಲ್ಲ. ನೀರು ಸರಾಗವಾಗಿ ಹೋಗೋದಕ್ಕೆ ಒಂದು ಅನುಕೂಲ ಆಯ್ತದೆ. ಇದು ಹೆಚ್ಚು ಕಡಿಮೆ ಇಲ್ಲಿಂದ ಒಂದು 5 ಕಿಲೋಮೀಟ್ರು ದೂರ ತನಕನೂ ಕೂಡ ಇದೇ ಪರಿಸ್ಥಿತಿ. 5 ಕಿಲೋಮೀಟ್ರು ಅಂತಂದರೆ ಇಲ್ಲಿಂದ ಬನ್ನೂರು ಹೆಗ್ಗೆರೆ ತನಕ, ಹೆಗ್ಗೆರೆ ಕೋಡಿ ಬೀಳುತ್ತಲ್ಲ ಆ ಜಾಗದ ತನಕ ಒಂದು 3ರಿಂದ 4 ಕಿಲೋಮೀಟ್ರ್, 5 ಕಿಲೋಮೀಟ್ರ್ ಆಗುತ್ತೆ. ಅಷ್ಟು ದೂರದ ತನಕನೂ ಕೂಡ ಇದೇ ಪರಿಸ್ಥಿತಿ. ಎಲ್ಲ ರೈತರ ಜಮೀನು ಒಂದು 300ರಿಂದ 400 ಎಕರೆ ಜಮೀನು ಪ್ರತಿ ವರ್ಷವೂ ಕೂಡ ಭತ್ತ ನೋಡಿ ಅಲ್ಲಿ ಕಾಣ್ತಾ ಇದೆ, ಸುಮಾರು ಅಷ್ಟು ದೂರದಲ್ಲಿ ಕಾಣ್ತಾ ಇದೆ ಭತ್ತ ಎಲ್ಲ ಮುಳುಗಡೆ ಆಗುತ್ತೆ. ಏಕ ಇಲ್ಲ ಒಂದು 5 ಕಿಲೋಮೀಟ್ರ್ ದೂರ ತನಕನೂ ಕೂಡ ಇದು ಮುಳುಗಡೆ ಆಯ್ತದೆ. ದಯಮಾಡಿ ಸರ್ಕಾರದ ಅಧಿಕಾರಿಗಳಿದಾರಲ್ಲ, ನೀವು ನಿರ್ಲಕ್ಷ್ಯ ಮಾಡಬೇಡಿ. ನಾವು ಬೆಳೆದಂಥ ಅನ್ನದಲ್ಲಿ ನಾವು ಬೆಳೆದಂಥ ಅನ್ನನ ನೀವು ತಿಂತಾ ಇದ್ದೀರಿ. ದಯಮಾಡಿ ರೈತರಿಗೆ ಅನ್ಯಾಯ ಮಾಡ್ದೇ ಅಧಿಕಾರಿಗಳು ದಯಮಾಡಿ ಇದನ್ನು ಪರಿಶೀಲನೆ ಮಾಡಿ ಈ ಸಾರಿನಾದ್ರೂ ಕೂಡ ತೆರವುಗೊಳಿಸ್ಬೇಕು, ಒತ್ತುವರಿಗಳನ್ನ ತೆರವುಗೊಳಿಸಿ ರೈತರಿಗೆ ಈ ತೊಂದರೆ ಆಗದಂಗೆ ನೋಡ್ಕೋಬೇಕು ಅಂತ ನಾನು ಹೇಳ್ತಾ ಇದ್ದೇನೆ.